ಸಾಲ ವಸೂಲಾತಿ ಹೆಸರಿನಲ್ಲಿ ರೈತರಿಗೆ ನೀಡುತ್ತಿರುವ ಕಿರುಕುಳಕ್ಕೆ ರಾಜ್ಯ ಸರ್ಕಾರ ತಕ್ಷಣ ಕಡಿವಾಣ ಹಾಕಬೇಕು ಎಂದು ರಾಜ್ಯ ರೈತ ಸಂಘದ ಅಧ್ಯಕ್ಷ ಕೋಡಿಹಳ್ಳಿ ಚಂದ್ರಶೇಖರ್ ಆಗ್ರಹಿಸಿದರು.
ರೈತರಿಗೆ ಕಿರುಕುಳ ನೀಡ್ತಕ್ಕಂಥ ಸಾಲದ ವಸೂಲಾತಿ ಕ್ರಮ ಇದೆ, ಬ್ಯಾಂಕು ಫೈನಾನ್ಸ್ಗಳು, ಇದರಿಂದ ಮುಕ್ತಗೊಳಿಸಲಿಕ್ಕೆ ಸರ್ಕಾರ ನೇರವಾಗಿ ನಿರ್ದೇಶನ ಕೊಡಬೇಕು, ರೈತರಿಗೆ ಬಾಧೆ ಆಗದ ರೀತಿಯಲ್ಲಿ. ಎರಡನೇದು, ರೈತರಿಗೆ MSPಯನ್ನು ಶಾಸನಬದ್ಧವಾಗಿ ಜಾರಿಗೊಳಿಸಬೇಕು. ಆ ದಿಕ್ಕಿನಲ್ಲಿ ಸರ್ಕಾರಗಳು MSPಯನ್ನು ಜಾರಿಗೆ ಕೊಟ್ಟರೆ ರೈತ ಆರ್ಥಿಕ ನಷ್ಟಕ್ಕೆ ಪ್ರತಿ ವರ್ಷ ಒಳಗಾಗೋದಿಲ್ಲ. ಅವನ ಉತ್ಪಾದನೆ ವೆಚ್ಚದ ಮೇಲೆ ದರ ಇರೋ ಕಾರಣಕ್ಕೆ ಅವನು ಈ ಅಪಾಯದಿಂದ ಪಾರಾಗ್ತಾನೆ. ಮೂರನೇದು ಏನಿದೆ, ಜಗತ್ತಿನ ಏನು ದೊಡ್ಡಣ್ಣ ಅನ್ನುವ ಹೇಳುವ ದೇಶ ಭಾರತ ದೇಶದ ಮಾರುಕಟ್ಟೆಯನ್ನು
ಸಾಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯ ಸರ್ಕಾರ ಮೈಕ್ರೋಫೈನಾನ್ಸ್ನವರಿಂದ ರೈತರ ಮನೆಗೆ ಹೋಗಿ ಬಲವಂತದ ವಸೂಲಿಗೆ ಕಾಯ್ದೆ ತಂದಿರುವುದು ನೇರವಾದ ದೌರ್ಜನ್ಯ ತಡೆಯುವಲ್ಲಿ ಸಹಕಾರಿಯಾಗಿದೆ. ಆದರೆ ನ್ಯಾಯಾಲಯದ ಮೂಲಕ ರಾಷ್ಟ್ರೀಕೃತ ಬ್ಯಾಂಕ್ಗಳು, ಮೈಕ್ರೋಫೈನಾನ್ಸ್ಗಳು ರೈತರ ಸಾಲ ವಸೂಲಾತಿಗೆ ಹೊಸ ಅಸ್ತ್ರ ಪ್ರಯೋಗಿಸುತ್ತಿವೆ ಎಂದು ದೂರಿದರು. ರಾಜ್ಯಾದ್ಯಂತ ರೈತರಿಂದ ಸಾಲ ವಸೂಲಾತಿ ಹೆಸರಿನಲ್ಲಿ ರೈತರ ಆಸ್ತಿ, ಮನೆ ಮೇಲೆ ದಾವೆ ಹೂಡಿ ಡಿಕ್ರಿ ಮಾಡಿಸಿ ರೈತರ ಭೂಮಿ ಮತ್ತು ಮನೆಗಳ ಹರಾಜು ಹಾಕುವ ಪ್ರಕ್ರಿಯೆ ನಡೆಯುತ್ತಿದೆ. ತಕ್ಷಣ ರಾಜ್ಯ ಸರ್ಕಾರ ಇದರ ಬಗ್ಗೆ ಗಮನ ಹರಿಸಿ ರೈತರ ಆಸ್ತಿಗಳನ್ನು ಹರಾಜು ಹಾಕದಂತೆ ಕಠಿಣ ಕಾನೂನು ಜಾರಿಗೆ ತರಬೇಕು ಎಂದು ಒತ್ತಾಯಿಸಿದರು.
ರೈತನಿಗೆ ಈ ಚುನಾವಣೆಗೆ ಬೇಕಾಗುವ ನಾಜೂಕಾದಂಥ ಓಟನ್ನ ಕ್ರಿಯೇಟ್ ಮಾಡೋ ಕಾರ್ಯಕ್ರಮಗಳನ್ನೇ ಮಾಡ್ತಾರೆ ಹೊರತು ರೈತನ ಆರ್ಥಿಕ ಸದೃಢತೆಗೆ ಬೇಕಾಗುವ ಶಕ್ತಿಯನ್ನ ಕೊಡತಕ್ಕಂಥ ಕಾರ್ಯಕ್ರಮ ಯಾವುದೇ ಸರ್ಕಾರಗಳಿಗಿಲ್ಲ. ಈಗ ಉದಾಹರಣೆಗೆ ನರೇಂದ್ರ ಮೋದಿಯವರು ಗುಜರಾತ್ ಮುಖ್ಯಮಂತ್ರಿ ಬಿಟ್ಟು ಪ್ರಧಾನಮಂತ್ರಿ.
1995ರಲ್ಲಿ ರೈತ ಆತ್ಮಹತ್ಯೆ ಜಾಸ್ತಿಯಾದಾಗ ಅಂದಿನ ಸರ್ಕಾರ ಸಮಸ್ಯೆಗೆ ಪರಿಹಾರ ಕಂಡುಹಿಡಿಯಲು ಡಾಕ್ಟರ್ ಎಂಎಸ್ ಸ್ವಾಮಿನಾಥನ್ ನೇತೃತ್ವದಲ್ಲಿ ಆಯೋಗ ರಚನೆ ಮಾಡಿತ್ತು. ಆಯೋಗದಿಂದ ಸರ್ಕಾರಕ್ಕೆ ವರದಿ ನೀಡಿ 26 ವರ್ಷ ಕಳೆದಿದ್ರೂ ಈ ತನಕ ಅದು ಅನುಷ್ಠಾನಕ್ಕೆ ಬಂದಿಲ್ಲ. ನರೇಂದ್ರ ಮೋದಿಯವರು ಪ್ರಧಾನಿಯಾಗಿ ಮೂರನೇ ಅವಧಿ ಇದಾಗಿದೆ. ಸ್ವಾಮಿನಾಥನ್ ವರದಿ ಜಾರಿ ಮಾಡುತ್ತೇವೆ ಎಂದು ಪ್ರಧಾನಿಯವರು 300ಕ್ಕೂ ಹೆಚ್ಚು ಚುನಾವಣಾ ಭಾಷಣಗಳಲ್ಲಿ ಉಲ್ಲೇಖಿಸಿದರು ಎಂದು ಆರೋಪಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಸಂಘದ ರಾಜ್ಯ ಕಾರ್ಯಾಧ್ಯಕ್ಷ ಮಂಜುನಾಥಗೌಡ, ಪ್ರಮುಖರಾದ ರಾಮಚಂದ್ರ, ಈರಣ್ಣ, ನಾಗರಾಜ್, ಮೇಘರಾಜ್, ವೀರಭದ್ರ, ವೆಂಕಟೇಶ್ ಇನ್ನಿತರರು ಹಾಜರಿದ್ದರು. Ravi, 9 Live News, Sagara.